ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸರ್ವೇ ಜನ ಸುಖಿನೋ ಭವಂತು ಅನ್ನುವ ನಾನ್ನುಡಿಯಂತೆ ನಮ್ಮ ದೇಶದ ಏಕತೆ, ಸೌಹಾರ್ದತೆ, ಭಾವೈಕ್ಯತೆಯನ್ನು ಸಾರುವ ಇಂತಹ ಶಾಂತಿ ಸೌಹಾರ್ದದ ದೇಶದಲ್ಲಿ ಕಾಶ್ಮೀರದ ಪಹಲ್ಗಾಂನಲ್ಲಿ ನಡೆದ ಪೈಶಾಚಿಕ ಉಗ್ರ ದಾಳಿಯನ್ನ ಗಂಗಾವತಿಯಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು, ಗಣ್ಯರು ಖಂಡಿಸಿದರು. ಇಂತಹ ದುಷ್ಕೃತ್ಯವನ್ನ ಯಾರೇ ಮಾಡಲಿ ದೇಶದ ಕಾನೂನಿನ ಅಡಿಯಲ್ಲಿ ಅವರಿಗೆ ತಕ್ಕ ಪಾಠವನ್ನ ಕಲಿಸಬೇಕೆಂದು ಸರ್ಕಾರದಲ್ಲಿ ಮನವಿಯನ್ನ ಮಾಡಿಕೊಂಡರು. ವರದಿಗಾರರು ಎಂಡಿ ಅಲಿ, ಗಂಗಾವತಿ.
ಗಂಗಾವತಿ ತಾಲೂಕಿನ ಹಾಗೂ ಕಾರಡ್ಗಿ ಕಾನಗಿರಿ ತಾಲೂಕಿನ ಸಮಾಜದ ಎಲ್ಲ ಮುಖಂಡರುಗಳು, ಮಸೀದಿಗಳ ಅಧ್ಯಕ್ಷರುಗಳು ಹಾಗೂ ನಮ್ಮ ಸಮಾಜದ ಹಿರಿಯರು ಎಲ್ಲರೂ ಸೇರಿ ಏನು ಭಾರತ ದೇಶದ ಕಾಶ್ಮೀರ್ ರಾಜ್ಯದ ಪಹಲ್ಗಾಮ್ ಎಂಬ ಒಂದು ಸ್ಥಳದಲ್ಲಿ ಉಗ್ರವಾದಿಗಳು ತಮ್ಮ ಉಗ್ರತನವನ್ನು ಏನು ತೋರಿಸಿದ್ದಾರೆ, ಅದಕ್ಕೆ ಖಂಡಿಸಲಿಕ್ಕೆ ನಾವೆಲ್ಲರೂ ಇವತ್ತು ಜಮಾ ಆಗಿದ್ದೀವಿ. ನಾವು ತೀವ್ರ ಗತಿಯಿಂದ ಆ ಕೃತ್ಯವನ್ನು ನಾವು ಖಂಡಿಸುತ್ತೇವೆ. ಆದಷ್ಟು ಬೇಗ ಸರ್ಕಾರ ಆ ಯಾರು ಉಗ್ರವಾದಿಗಳು ಇದ್ದಾರೆ ಅವ್ರು ನಾಲ್ಕೈದು ಜನ, ಅವರಿಗೆ ತಕ್ಷಣವಾಗಿ ಬಂಧಿಸಿ ಅವರಿಗೆ ಉಗ್ರವಾದಂತಹ ಶಿಕ್ಷೆಯನ್ನು ಕೊಟ್ಟು ಇವತ್ತು ನಮ್ಮ ದೇಶದಲ್ಲಿ ನಾವೆಲ್ಲರೂ ಎಲ್ಲ ಸಮಾಜ ಬಾಂಧವರು ಅಣ್ಣ ತಮ್ಮಂದರಾಗಿ ನಾವು ನಡೆಯುವಾಗ ಇಂಥ ಒಂದು ನೀಚ ಕೆಲಸವನ್ನು ಅವರು ಮಾಡಿದ್ದಾರೆ. ಆ ಭಾಗದಲ್ಲಿ ಕರ್ನಾಟಕದ ಜನರು ಸಹ ಆ ಉಗ್ರವಾದಿಗಳ ಬಲಿಗೆ ಬಲಿಯಾಗಿದ್ದಾರೆ. ಅವರು ನಾವೆಲ್ಲ ಸಮಾಜದ ಮುಸ್ಲಿಂ ಸಮಾಜದ ಎಲ್ಲರೂ ಹಿರಿಯರು, ಮಸೀದಿಗಳ ಅಧ್ಯಕ್ಷರು, ಎಲ್ಲ ಸಮಾಜದ ಹಿರಿಯರು ಸೇರಿ ಆ ಉಗ್ರವಾದವನ್ನು ನಾವು ತುಂಬಾ ತೀವ್ರವಾಗಿ ಖಂಡಿಸುತ್ತೇವೆ. ಹಾಗೂ ಯಾರ್ಯಾರು ಇದರಲ್ಲಿ ಬಲಿಯಾಗಿದ್ದಾರೆ ಅವರಿಗೆ ನಾವು ಸಾಂತ್ವನ ಹೇಳ್ತೇವೆ. ಅವರ ಫ್ಯಾಮಿಲಿ ಅವರಿಗೆ ಆ ದುಃಖ ಭರಿಸಲು ಆ ಪರಮಾತ್ಮ ಅವರಿಗೆ ಶಕ್ತಿ ಕೊಡ್ಲಿ. ನಾವೆಲ್ಲರೂ ಅವರ ದುಃಖದಲ್ಲಿ ಜೊತೆಯಾಗಿದ್ದೇವೆ. ಇಂಥ ಕೃತ್ಯಕ್ಕೆ ನಾವೆಲ್ಲರೂ ಮುಂಚೂಣಿಯಾಗಿ ಬಂದು ಅದನ್ನು ಖಂಡಿಸಬೇಕು, ಉಗ್ರವಾಗಿ ಖಂಡಿಸಬೇಕು ಅಂತ ಯಾವುದೇ ಜನ ನಮಗೆ ಕಂಡಲ್ಲಿ ನಾವೆಲ್ಲರೂ ಅದರ ವಿರೋಧವನ್ನು ವ್ಯಕ್ತಪಡಿಸಬೇಕಾಗಿ ನಾವು ಇವತ್ತು ಸಮಾಜದ ಎಲ್ಲಾ ಜನರು ಇಡೀ ನಮ್ಮ ಕನಕಗಿರಿ, ಕಾರಟಗಿ ಮತ್ತು ಗಂಗಾವತಿ ತಾಲೂಕಿನ ಸಮಸ್ತ ಗ್ರಾಮಗಳ ಜನರು ಸಹ ಇವತ್ತು ಸೇರಿದ್ದಾರೆ. ಎಲ್ಲಾ ಮಸೀದಿಗಳ ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿದ್ದೀವಿ. ಅವರೆಲ್ಲರ ಪರವಾಗಿ ನಾನು ಈ ಕೃತ್ಯವನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದ ಜೊತೆನೂ ಮತ್ತು ನಮ್ಮ ದೇಶದ ಜೊತೆ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತ ಹೇಳಿ ನಾನು ಹೇಳ್ತಾ ಈ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.